ನಮಸ್ಕಾರ ವೀಕ್ಷಕರೇ, Lakshmi Ganesh ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಉಪ್ಪಿಟ್ಟು ಮಾಡ್ತಿದ್ದೀನಿ. ಎಣ್ಣೆ, ಸಾಸಿವೆ, ಸೊ ಕಡಲೆಬೇಳೆ. ಸೊ ಕಡಲೆಬೇಳೆ ಫ್ರೈ ಆಗಬೇಕು ಸ್ವಲ್ಪ. ಸೊ ಆಗಿದ ತಕ್ಷಣ ಜೀರಿಗೆ ಹಾಕಿ, ಒಂದು ಈರುಳ್ಳಿ, ದಪ್ಪ ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡಿ. ಸೊ ಅದು ಫ್ರೈ ಆಗ್ತಿದ್ದಂಗೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು. ಸೊ ಇದು ಫ್ರೈ ಆದಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಸೊ ಇದು ಫ್ರೈ ಆಗ್ತಿದ್ದಂಗೆ ನೀವು ತರಕಾರಿ ತಗೊಳ್ಳಿ. ಸೊ ತರಕಾರಿ ಬಂದು ನಿಮ್ಮ ಆಪ್ಷನ್, ಸುಮ್ಮನೆ ಎಲ್ಲ ತರಕಾರಿನೂ ತೊಗೋಬೋದು. ನಾನು ಬಂದು beans, carrot and capsicum. So ಇದು ಮೂರು ತರಕಾರಿ ತೊಗೊಂಡಿದ್ದೀನಿ. ನೀವು ಇನ್ನು ತರಕಾರಿ ಎಲ್ಲ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಈ ತರಕಾರಿ ಎಲ್ಲ ಬಂದು ಆ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇದು ಫ್ರೈ ಆಗ್ತಿದ್ದಂಗೆ ನಾನು ಉಪ್ಪು ಹಾಕ್ತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಉಪ್ಪು ಹಾಕಿದ್ಮೇಲೆ ನಾವು ಬೆಣಸಿ ರವೆ ತೊಗೊಂಡಿದ್ದೀನಿ. ಬೆಣಸಿ ರವೆ ನಾನು ಅದನ್ನು ಹುರಿದಿಲ್ಲ. ಸೊ ಹಸಿ ರವೆ ಅಂತಾರಲ್ವ, ಸೊ ಅದನ್ನು ಹಾಗೆ ನಾನು ಇದೇ ಒಂದು ತರಕಾರಿ ಜೊತೆ ಎಣ್ಣೆ ಇರುತ್ತಲ್ವ, ಆ ಎಣ್ಣೆಲೇ ಫ್ರೈ ಮಾಡ್ತಿದ್ದೀನಿ. ಸೊ ಕೆಲವರು ಸಪ್ರೇಟ್ ಹುರಿದ್ಬಿಟ್ಟು ಹಾಕ್ತಾರೆ. ಸೊ ಹಾಗೂ ಮಾಡ್ಬೋದು, ಹೀಗೂ ಮಾಡ್ಬೋದು. ಇದಾದರೆ ಸ್ವಲ್ಪ ಬೇಗ ಆಗುತ್ತಲ್ವ, ಸೊ ಅದಕ್ಕೆ ನಾನು ಇದರಲ್ಲೇ ಹುರಿ ಈ ಥರ ಹುರಿದ್ಬಿಟ್ಟು, ಸೊ ಇದ್ರ ಇದಕ್ಕೆ ಬಂದೀಗ ನಾನು ಒಂದು ಬೌಲು ರವೆಗೆ ಮೂರು ಬೌಲ್ ನೀರು ಹಾಕ್ತಿದ್ದೀನಿ. ಇದು ಬೆಣಸಿ ರವೆಗೆ ಸ್ವಲ್ಪ ನೀರು ಜಾಸ್ತಿ ಬೇಕು ಅದರಿಂದ. ಸೊ ಮೂರು ಬೌಲ್ ನೀರಾದ್ಮೇಲೆ ಅದು ಸ್ವಲ್ಪ ಬೆಂದಾದ್ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಡಿ, ಒಂದು ಫೈವ್ ಮಿನಿಟ್ಸು. ಸೊ ಆಮೇಲೆ ನೋಡಿ ಅದು ಚೆನ್ನಾಗಿ ಬೆಂದಿರುತ್ತೆ. ಸೊ ಈಗ ನೀಟಾಗಿ ಎಲ್ಲ ಪರ್ಫೆಕ್ಟಾಗಿ ಬೆಂದಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. So upma ready. Thank you.